ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ರೀಂ ಧುಂ ದುರ್ಗಾಯೈ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, 14ನೇ ತಾರೀಕು ಆದಮೇಲೆ 9 ದಿನಗಳು ಅಂದರೆ 23ರವರೆಗೆ ನವರಾತ್ರಿ ಪ್ರಾರಂಭ ಆಗ್ತಕ್ಕಂಥದ್ದು. ಬರ್ತಕ್ಕಂಥ ಅಮಾವಾಸ್ಯೆ ಗ್ರಹಣ ಆದ ನಂತರ ನಿಮಗೆ ಅಕ್ಟೋಬರಲ್ಲಿ ಗ್ರಹಣ ಆದ ನಂತರ ನವರಾತ್ರಿ ಪ್ರಾರಂಭ. ನವರಾತ್ರಿ ವಿಶೇಷ ನಿಮಗೆಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರತಕ್ಕಂಥ ವಿಚಾರಗಳು. ನವಗ್ರಹಗಳನ್ನು ಅಧೀನದಲ್ಲಿ ಇಟ್ಕೊಂಡಿರ್ತಕ್ಕಂಥ ಏಕೈಕ ದೇವತೆ ದುರ್ಗಾಮಾತ. ಎಲ್ಲ ಸಕಲ ದುಷ್ಟಶಕ್ತಿಗಳನ್ನು ದೂರ ಮಾಡ್ತಕ್ಕಂಥದ್ದು ದುರ್ಗಾಮಾತ. ನಮಗೆ ಗೊತ್ತಿರತಕ್ಕಂಥ ವಿಚಾರಗಳು ಭಾಳಷ್ಟು ವಿಚಾರಗಳು ಬೇರೆ ಬೇರೆ ಆಯಾಮಗಳಲ್ಲಿ ಗೊತ್ತಿದೆ. ಆದರೆ ದುರ್ಗಾದೇವತೆಯ ಆರಾಧನೆಯಿಂದ ಸಕಲ ದುಷ್ಟಶಕ್ತಿಗಳ ನಿರ್ಮೂಲನ ಅಂತ ಕರೆದು ನವಗ್ರಹಗಳ ಉಪಟಳವನ್ನು ತಡಿತಕ್ಕಂಥದ್ದು ಏಕೈಕ ತಾಯಿ ಅಂದರೆ ದುರ್ಗಾಮಾತೆ ಮಾತ್ರ. ಅನೇಕ ಪುರಾಣಗಳಲ್ಲಿ ಕಥೆ ಇದೆ. ರಾಮನ ಒಂದು ಶಕ್ತಿಗೆ ದುರ್ಗಾ, ರಾಮನ ಶಕ್ತಿಗೆ ಹೋರಾಟ ಮಾಡೋದಕ್ಕೆ ದುರ್ಗಾರಾಧನೆಯಿಂದ ರಾಮ ಸಹಿತವಾಗಿ 9 ನವದುರ್ಗಿಯರನ್ನು ಆರಾಧನೆ ಮಾಡಿ ರಾವಣನ ಕೊಲ್ಲಿಕ್ಕೆ ಶಕ್ತಿಯನ್ನು ಪಡೆದ ಅಂತಕ್ಕಂಥದ್ದು ಪುರಾಣ ಕಥೆಗಳಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಕೂಡ ಸಹಿತವಾಗಿ ಹೇಳ್ತಾರೆ. ಆದರೆ ನಾವು ಜನಸಾಮಾನ್ಯರಾದವರ್ತಕ್ಕಂಥವ್ರು ನವಗ್ರಹ ಉಪಟಳಗಳನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಬರಬೇಕು ಅಂದರೆ ನವಗ್ರಹ ಶಾಂತಿಗಿನ್ನ ವಿಶೇಷವಾಗಿ ನಮಗೆ ಬರ್ತಕ್ಕಂಥ ಈ 9 ದಿನಗಳು, 9 ದಿನಗಳು 9 ನವಗ್ರಹಗಳನ್ನು ಆಧೀನದಲ್ಲಿಟ್ಕೊಂಡಿರ್ತಕ್ಕಂಥ ಏಕೈಕ ದೇವತೆಯಾಗಿರ್ತಕ್ಕಂಥ ದುರ್ಗಾರಾಧನೆ ಮಾಡೋದ್ರಿಂದ ಸಕಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಪ್ರತಿಯೊಂದು ರಾಶಿಯವರಿಗೂ ಸಹಿತವಾಗಿ ಒಂದೊಂದೇ ರಾಶಿಗಳು ಸಹಿತವಾಗಿ ಒಂದೊಂದು ದುರ್ಗಾ ಆರಾಧನೆಯನ್ನು ಮಾಡಿದಷ್ಟು ಸಹಿತವಾಗಿ ಆ ಗ್ರಹದ ಉಪಟಳದ ಸಮಸ್ಯೆ ಇದ್ದರೆ ಮ್ಯಾಕ್ಸಿಮಮ್ ಕಡೆ ಆಗ್ತಕ್ಕಂಥದ್ದಿರುತ್ತೆ. ದುರ್ಗಾದೇವತೆ ಪ್ರತಿಯೊಂದು ಮದುವೆ ಆಗಲಿಲ್ಲ, ಮದುವೆ ವಿಚಾರಗಳಾಗಿರ್ಬೋದು, ಕಷ್ಟಗಳ ವಿಚಾರ ಆಗಿರ್ಬೋದು, ಶತ್ರು ದಮನ ಅಂತ ಕರೆದು ವಿಶೇಷವಾಗಿ ಶತ್ರು ದಮನ ಅಂದರೆ ನೋಡಿ, ಯಾವುದೇ ಅಲ್ಲಿ ನಮ್ಮಲ್ಲೇ ಬೇಕಾದಷ್ಟು ದುಷ್ಟ ಶಕ್ತಿಗಳಿದೆ, ದುಷ್ಟ ಆಲೋಚನೆಗಳಿದೆ. ಈ ನವಗ್ರಹದ ದುಷ್ಟ ಆಲೋಚನೆಯಿಂದ ನಮಗೆ ಬರ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳು ದೂರ ಆಗಲಿ, ತಾಯಿ ಯಾವತ್ತೂ ಕೂಡ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಸಾಂಕೇತಿಕವನ್ನು ನಾವು ನೋಡ್ತೇವೆ. ದುರ್ಗಾರಾಧನೆಯಿಂದ ಭಾಳಷ್ಟು ಸಿದ್ಧಿಯನ್ನು ತಗೊಳ್ತಕ್ಕಂಥದ್ದು, ಭಾಳಷ್ಟು ಆಶೀರ್ವಾದ ದುರ್ಗಾದೇವತೆ ಆರಾಧನೆಯಿಂದ ಮಾಡ್ತಕ್ಕಂಥದ್ದು ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಅರ್ಥ ಇದೆ. 9 ನವಗ್ರಹಗಳ 9 ನವದುರ್ಗಿಯ ಆರಾಧನೆಯಲ್ಲಿ ವಿಶೇಷತೆ ಇದ್ದೇ ಇರ್ತದೆ. ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ವೈಶಿಷ್ಟ್ಯವನ್ನು ನಾವು ನೋಡ್ತಕ್ಕಂಥ ಕೆಲಸ ಮಾಡ್ತೇವೆ. ಪ್ರತಿ ದುರ್ಗಾ ಆರಾಧನೆಯಲ್ಲಿ 9 ದುರ್ಗಾ ಆರಾಧನೆ ಯಾವ ಯಾವ ಒಂದು ಸಂದರ್ಭದಲ್ಲಿ ಯಾವ ಯಾವ ಆರಾಧನೆಯನ್ನು ಮಾಡ್ತೀವಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರವಾಗಿ ಮೊದಲು ನಾವು ಶೈಲಪುತ್ರಿಯ ಆರಾಧನೆಯನ್ನು ಮಾಡ್ತೀವಿ. ಒಂದೊಂದಾಗಿ ಗ್ರಹಗಳ ಆಡಳಿತ ಸಹಿತವಾಗಿ ಹೇಳ್ತೇನೆ, ಜೊತೆಗೆ ರಾಶಿಯವರು ಸಹಿತವಾಗಿ ಇದನ್ನು ನಾವು ಮಾಡಿಕೊಂಡು ಆ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ. ಕೆಲವರು ಶಕ್ತಾನುಸಾರ ದುರ್ಗಾ ಆರಾಧನೆ, ದುರ್ಗಾ ದೇವ ಪ್ರತಿಷ್ಠಾಪನೆ, ದುರ್ಗಾ ಸಪ್ತಶತಿ ಓದ್ತಕ್ಕಂಥ, ದುರ್ಗಾ ಪಾರಾಯಣ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾರೆ. ಕೆಲವರು ಗುರುಗಳೇ ನಾವು ಏನೂ ಮಾಡೋಕ್ಕೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಆ ದಿವಸ ಆ ರಾಶಿಯವರು ಆ ದೇವಸ್ಥಾನಗಳಿಗೆ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಹೋಗಿ ಅಟ್ಲೀಸ್ಟ್ 108 ಬಾರಿ ಆದರೂ ಸಹಿತವಾಗಿ ಮಂತ್ರಗಳನ್ನು ಹೇಳ್ಕೊಂಬಂದರೆ ಭಾಳ ವಿಶೇಷತೆ ಸಿಗುತ್ತೆ. ಹಾಗೆ ನೋಡಿ, ಓಂ ರೀಂ ಧುಂ ದುರ್ಗಾ ಯೈ ನಮಃ ಭಾಳ ವಿಶೇಷವಾಗಿ ನವಗ್ರಹಗಳು ಸಹಿತವಾಗಿ ಅದರಲ್ಲಿ ಅಡಗಿದೆ ಅಂತ ಹೇಳ್ತೀವಿ. ಓಂ ಅಂತಕ್ಕಂಥದ್ದು ಸೂರ್ಯನ ಒಂದು ತತ್ವವನ್ನು ತೋರಿಸ್ತದೆ, ರೀಂ ಅಂತಕ್ಕಂಥದ್ದು ಚಂದ್ರನ ತತ್ವವನ್ನು ತೋರಿಸುತ್ತೆ, ದುಮ್ ಅನ್ನೋದು ಮಂಗಳನ ತತ್ವವನ್ನು ತೋರಿಸುತ್ತೆ, ಧೂ ಅಂತಕ್ಕಂಥದ್ದು ಬುಧನ ತತ್ವ, ಅರ್ಘ ಅಂತಕ್ಕಂಥದ್ದು ಗುರುವಿನ ತತ್ವ, ಎ ಅಂತಕ್ಕಂಥದ್ದು ಶುಕ್ರನ ತತ್ವವನ್ನು ತೋರಿಸ್ತದೆ. ಅದೇ ರೀತಿ ನಾ ಅಂತಕ್ಕಂಥದ್ದು ಶನಿಯ ತತ್ವ, ಮಹ ನಮಃ ಅಂತಕ್ಕಂಥದ್ದು ರಾಹು ಕೇತುಗಳ ತತ್ವ. ನವಗ್ರಹಗಳು ಕೂಡ ಓಂ ರೀಂ ಧುಂ ದುರ್ಗಾ ಯೈ ನಮಃ. ನಮಗೇನು ಮಂತ್ರ ಹೇಳಕ್ಕಾಗಲ್ಲ ಗುರುಗಳೇ, ಪ್ರತಿ 9 ದಿವಸಗಳ ಕಾಲ ಈ ಮಂತ್ರವನ್ನ ಯಾರು 108 ಬಾರಿ ಒಂದೊಂದು ಮಾಲೆಯಷ್ಟು ಜಪ ಪ್ರತಿ ದಿವಸ ಮಾಡಿದ್ರು ನವಗ್ರಹಗಳ ಉಪಟಳ ನಿಜವಾಗ್ಲೂ ಕಡಿಮೆ ಆಗ್ಬಿಡುತ್ತೆ. ನೋಡಿ, ನಮಗೆ ಸ್ವಾಭಾವಿಕವಾಗಿ ದೇವರೇ ನಮಗೆ ಕೊಟ್ಟಿರ್ತಕ್ಕಂಥ ವರಗಳು ಭಾಳಷ್ಟಿದೆ, ಅದನ್ನು ನಾವು ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸ್ನೇಹಿತರೆ, ಶಕ್ತಿ ಅನುಸಾರ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಮತ್ತೊಂದಿರ್ಬೋದು, ಅಟ್ಲೀಸ್ಟ್ ಈ ಮಂತ್ರ ಈ ರಾಶಿಯವರು ಪ್ರತಿಯೊಬ್ಬರು ಕೂಡ ಒಂದೊಂದು ರಾಶಿ ಒಂದೊಂದು ತತ್ವದವರು ಕೂಡ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡೋದ್ರಿಂದ ಭಾಳ ವಿಶೇಷವಾಗ್ತದೆ. ಮೊದಲು ನವಗ್ರಹ ಆರಾಧನೆಯಲ್ಲಿ ಅಂದರೆ ನವ ದುರ್ಗೆಯರ ಆರಾಧನೆಯಲ್ಲಿ ಮೊದಲನೇದಾಗಿ ಶೈಲಪುತ್ರಿ ಆಡಳಿತ ಮಾಡ್ತಕ್ಕಂಥದ್ದು ಸೂರ್ಯಗ್ರಹವನ್ನು ಆಡಳಿತ ಮಾಡ್ತದೆ. ಸೂರ್ಯಗ್ರಹ ಆಡಳಿತ ಮಾಡ್ತಕ್ಕಂಥದ್ದು ಮೊದಲ ದಿನ, ಪ್ರತಿಪಾದದ ದಿನ ಶೈಲಪುತ್ರಿ. ಆ ಕಿತ್ತಳೆ ಬಣ್ಣದ ಅಂದರೆ ಆರೆಂಜ್ ಕಲರ್ ಇರ್ತಕ್ಕಂಥ ಬಣ್ಣ ನಮಗೆ ಆದಷ್ಟು ಕೂಡ ಶಕ್ತಿಯ ಸಂಕೇತವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಇವರು ಸಿಂಹರಾಶಿಯವರಾಗಿರ್ಬೋದು. ಸಿಂಹರಾಶಿ ಸೂರ್ಯ ಅಧಿಪತಿ ಆಗಿರೋದ್ರಿಂದ ಆದಷ್ಟು ಓಂ ದೇವಿ ಶೈಲಪುತ್ರೇ ಸ್ವಾಹ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ದೇವಿ ಶೈಲಪುತ್ರೇ ಸ್ವಾಹ ಈ ಮಂತ್ರಗಳಿಂದ ನಿಜವಾಗ್ಲೂ ಬಹಳಷ್ಟು ಸಿದ್ಧಿ ಆಗ್ತದೆ. ಸಿಂಹರಾಶಿಯವರು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಬಹಳ ವಿಶೇಷತೆ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ. ಹಾಗಾದ್ರೆ ಗುರುಗಳೇ, 9 ಥರದ ನಾವು ಪೂಜೆ ಮಾಡ್ಬೋದಾ? 9 ರೀತಿಯಲ್ಲಿ ನಾವು ಆ ಮಂತ್ರಗಳನ್ನು ಪ್ರತಿ ನವ ದುರ್ಗೆಯರ ಮಂತ್ರಗಳನ್ನು ಹೇಳ್ಬೋದು. ಖಂಡಿತವಾಗಿ ಹೇಳ್ಬೋದು. ಖಂಡಿತವಾಗಿ ಪ್ರತಿ ದಿವಸ ಒಂದೊಂದು ಮಾಲೆಯಷ್ಟು ನಾನು ಹೇಳ್ತಕ್ಕಂಥ ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ. 108 ಬಾರಿ ಒಂದೊಂದು ದಿವಸ ಜಪಮಾಲೆಯಾಗಿ ಮಾಡಿದ್ರೆ ವಿಶೇಷ ನವ ದುರ್ಗೆಯರ ಆಶೀರ್ವಾದ ನಿಮಗೆ ಸಿಗ್ತದೆ. ಎರಡನೇದಾಗಿ ದ್ವಿತೀಯ ದಿನ ಬ್ರಹ್ಮಚಾರಿಣಿ ಅಂತ ಕರೆದ್ವಿ. ಬ್ರಹ್ಮಚಾರಿಣಿಯ ಶಕ್ತಿ ದೇವತೆ, ಶನಿಯ ಆಡಳಿತ ಮಾಡ್ತಕ್ಕಂಥ ದೇವತೆ. ಶನಿಯ ಉಪಟಳ ಜಾಸ್ತಿ ಇದೆಯಾ? ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ, ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ 108 ಬಾರಿ ಒಂದು ಮಾಲೆಯಷ್ಟು ನೀವು ಜಪ ಮಾಡಿದ್ದೆ ಆದಲ್ಲಿ ಖಂಡಿತ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ನಿಮ್ಮ ರಾಶಿಗೆ, ಮಕರ ರಾಶಿ ಶನಿ, ಮಕರ ರಾಶಿ ಹಾಗೂ ಕುಂಭರಾಶಿಯವರು ವಿಶೇಷವಾದಂಥ ಫಲಗಳು ಸಿಗ್ತದೆ. ಹಾಗೆ ತೃತೀಯದಲ್ಲಿ ತಿಥಿ ತೃತೀಯ ದಿವಸ ನಾವು ಚಂದ್ರಘಂಟ ಅಂತ ಕರೆದ್ವಿ. ಚಂದ್ರಘಂಟ ನಾವು ಚಂದ್ರನ ಆಡಳಿತ ಮಾಡ್ತಕ್ಕಂಥ ಶಕ್ತಿಯ ದೇವತೆ ಆಗ್ತದೆ. ಈ ಕೆಂಪು ಬಣ್ಣದ ಕೆಂಪು ವರ್ಣವನ್ನ ತಾಯಿಯನ್ನ ಕಟಕ ರಾಶಿಯವರು ಆದಷ್ಟು ಓಂ ದೇವಿ ಚಂದ್ರಘಂಟಾಯೈ ನಮಃ, ಓಂ ದೇವಿ ಚಂದ್ರಘಂಟಾಯೈ ನಮಃ 108 ಬಾರಿ ಮಂತ್ರಗಳನ್ನು ಖಂಡಿತ ಪಠನೆ ಮಾಡಿ ಕಟಕ ರಾಶಿಯವರಿಗೆ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ಸಹಿತವಾಗಿ ದೂರ ಆಗ್ತದೆ. ಚತುರ್ಥಿ ದಿವಸ ತಾಯಿ ಕೂಷ್ಮಾಂಡ ದೇವತೆಯಾಗಿ ನಮಗೆ ಕಣ್ಣಿಗೆ ಕಾಣಿಸ್ಕೊಂತಾಳೆ. ಅದು ರಾಯಲ್ ಲೀಲಿ ಇರ್ತಕ್ಕಂಥದ್ದು, ನೀಲಿಯ ಬಣ್ಣವನ್ನು ಹೊತ್ತು ಬರ್ತಕ್ಕಂಥದ್ದು, ಗುರುವಿನ ಆಡಳಿತ ಮಾಡ್ತಕ್ಕಂಥ ತಾಯಿ ಆಗ್ತದೆ. ನಮಗೆ ಗುರು ಸರಿಯಾದಂಥ ಗುರುವಿನ ಬಲ ಇಲ್ಲ, ಖಂಡಿತವಾಗಿ ಈ ದುರ್ಗಾ ಆರಾಧನೆ 108 ಬಾರಿ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ದೇವಿ ಕೂಷ್ಮಾಂಡಾಯೈ ನಮಃ, ಓಂ ದೇವಿ ಕೂಷ್ಮಾಂಡಾಯೈ ನಮಃ 108 ಬಾರಿ ಸರಳವಾಗಿ ಹೇಳ್ತಾ ಇದ್ದೇನೆ, ಖಂಡಿತ ನೋಟ್ ಮಾಡ್ಕೊಳ್ಳಿ. 108 ಬಾರಿ ಮಂತ್ರವನ್ನು ಪಠನೆ ಮಾಡಿ. ಹಾಗೆ ಪಂಚಮ ತಿಥಿಯಂದು ಸ್ಕಂದಮಾತಾ ಅಂತ ಕರೆದು, ಸ್ಕಂದಮಾತಾ ದೇವತೆ ಯಾರು ಆಡಳಿತ? ಮಂಗಳನ ಆಡಳಿತ ಮಾಡ್ತಾರೆ. ನೋಡಿ, ಮಂಗಳ ದೋಷ ಇದೆ, ಮದುವೆ ಆಗ್ತಾ ಇಲ್ಲ, ಮತ್ತೊಂದು ಆಗ್ತಾ ಇಲ್ಲ ಅಂದ್ರೆ ನವದುರ್ಗೆಯರ ಈ ಪಂಚಮಿ ತಿಥಿಯೊಂದು ಈ ಮಾತ ಸ್ಕಂದಮಾತಾ ಅನ್ನು ಆರಾಧನೆ ಮಾಡೋದ್ರಿಂದ ಅಥವಾ ಈ ಮಂತ್ರವನ್ನು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ನಿಷ್ಕಲ್ಮಶವಾಗಿ ಒಂದು ಮಾಲೆಯಷ್ಟು ಜಪ ಮಾಡೋದ್ರಿಂದ ಮಂಗಳನ ದೋಷ ಸಹಿತವಾಗಿ ನಿವಾರಣೆ ಆಗುತ್ತೆ. ಓಂ ದೇವಿ ಸ್ಕಂದಮಾಯಾಯೈ ನಮಃ, ಓಂ ದೇವಿ ಸ್ಕಂದಮಾತಾಯೈ ನಮಃ, ಓಂ ದೇವಿ ಸ್ಕಂದಮಾತಾಯೈ ನಮಃ 108 ಬಾರಿ ಕುತ್ಕೊಳ್ಳಿ. ಕುತ್ಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಜಪವನ್ನು ಮಾಡಿ ಖಂಡಿತವಾಗಿ ಮಂಗಳನಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ. ಎಷ್ಟೋ ವರ್ಷ ಎಷ್ಟೋ ದಿನಗಳಿಂದ ಕಾಯ್ದಿರ್ತೀವಿ, ಖಂಡಿತ ಕೇವಲ ಈ 9 ದಿನಗಳು, ಎಷ್ಟೋ ದಿನಗಳಲ್ಲಿ ಆಗ್ತಲೇ ಇರತಕ್ಕಂಥದ್ದು ಕೇವಲ ಈ 9 ದಿನಗಳಲ್ಲಿ ನಮಗೆ ಸಿದ್ಧಿಯನ್ನು ತಂದುಕೊಡುತ್ತೆ. ಹಾಗೆ ಆರನೆಯದಾಗಿ ನಾವು ಕಾತ್ಯಾಯಿನಿ ಅಂತ ಕರೆದ್ವಿ. ಷಷ್ಠಿಯ ತಿಥಿ ಇರ್ತಕ್ಕಂಥದ್ದು ಕಾತ್ಯಾಯಿನಿ, ಶುಕ್ರನೇ ಆಡಳಿತ ಮಾಡ್ತಕ್ಕಂಥದ್ದು, ಹಸಿರು ಬಣ್ಣವನ್ನು ಹೊತ್ತು ತರ್ತಾಳೆ ಆ ತಾಯಿ. ಕಾತ್ಯಾಯಿನಿ ದೇವಿಯನ್ನ ಶುಕ್ರನ ಒಂದು ಅಂಶ ಬೇಕಾ, ಐಶ್ವರ್ಯ ಆರಾಧನೆಯನ್ನ ಬೇಕಾ, ಖಂಡಿತವಾಗಿ ನೀವು ಓಂ ದೇವಿ ಕಾತ್ಯಾಯನಿ ನಮಃ, ಓಂ ದೇವಿ ಕಾತ್ಯಾಯನಿ ನಮಃ ಈ ಮಂತ್ರಗಳನ್ನು ಖಂಡಿತ ಪಠನೆ ಮಾಡಿ 108 ಬಾರಿ ಭಾಳ ವಿಶೇಷವಾಗಿ ಫಲ ಸಿಗುತ್ತೆ. ಹಾಗೆ ನಾವು ಸಪ್ತಮಿ ತಿಥಿಯಂದು ಕಾಲರಾತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ.
ಕಾಲರಾತ್ರಿ ಆರಾಧನೆ ರಾಹುವಿನ ಉಪಟಳವನ್ನು ಜಾತಕದಲ್ಲಿ ಕಡಿಮೆ ಮಾಡ್ತಕ್ಕಂಥದ್ದು ಇರುತ್ತೆ. ಸಪ್ತಮಿ ಬೂದು ಬಣ್ಣವನ್ನು ಹೊತ್ತು ತರ್ತಾ ಇರ್ತಕ್ಕಂಥ ಆ ನವದುರ್ಗಿ ಸಪ್ತಮಿ ತಿಥಿಯೊಂದು ರಾಹುವಿನ ಉಪಟಳವನ್ನು ಕಡಿಮೆ ಮಾಡೋದಕ್ಕೆ ಓಂ ದೇವಿ ಕಾಲರಾತ್ರೈ ನಮಃ, ಓಂ ದೇವಿ ಕಾಲರಾತ್ರೈ ನಮಃ 108 ಬಾರಿ ಪಠಣೆ ಮಾಡಿ ಖಂಡಿತವಾಗಿ ರಾಹುವಿನ ಉಪಟಳ ಜಾತಕದಲ್ಲಿ ಕಡಿಮೆ ಆಗ್ಬಿಡುತ್ತೆ. 8ನೇ ತಿಥಿಯಂದು ನಾವು ಬುಧನ ಆಡಳಿತ ಮಾಡ್ತಕ್ಕಂಥ, ಬುಧನ ಆಡಳಿತ ಇರ್ತಕ್ಕಂಥದ್ದು, ಬುಧನ ಒಂದು ಸಮಸ್ಯೆ ಇದೆ ಜಾತಕದಲ್ಲಿ ಅಂದಾಗ ಮಹಾಗೌರಿಯನ್ನು ಆರಾಧನೆಯನ್ನು ಮಾಡಿ ಬಹಳ ವಿಶೇಷವಾಗಿ ಫಲ ಸಿಗುತ್ತೆ. ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಓಂ ದೇವಿ ಮಹಾಗೌರ್ಯಾಯೈ ನಮಃ, ಓಂ ದೇವಿ ಮಹಾಗೌರ್ಯಾಯೈ ನಮಃ 108 ಬಾರಿ ದುರ್ಗಾ ದೇವಸ್ಥಾನಕ್ಕೆ ಎಲ್ಲೂ ನಾವು ಪೂಜೆನೆ ಮಾಡಲಿಕ್ಕಾಗಲ್ಲ, ಏನು ಮಾಡಲಿಕ್ಕಾಗಲ್ಲ, ಈ ಥರದ್ದೆಲ್ಲ ಮಾಡಲ್ಲ ಅಂದಾಗ ಅಟ್ಲೀಸ್ಟ್ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅವತ್ತಿನ ಶುಚಿರ್ಭೂತವಾಗಿ ಅಲ್ಲೇ ಕೂತ್ಕೊಂಡು 108 ಬಾರಿ ಪಠಣೆ ಮಾಡಿ ಖಂಡಿತ ನಿಮಗೆ ಬುಧನಿಂದ ಬರ್ತಕ್ಕಂಥ ಸಮಸ್ಯೆಗಳು, ಚರ್ಮರೋಗ ಮತ್ತೊಂದು ಏನೇ ಸಮಸ್ಯೆಗಳಾಗಿರ್ಬೋದು, ವಿಶೇಷವಾದಂಥ ಫಲ ಸಿಗ್ತದೆ. ಹಾಗೆ ಕೊನೆಯದಾಗಿ ಆ ತಾಯಿ 9ರ ರಾತ್ರಿ ಸಿದ್ಧಿಧಾತ್ರಿ ಅಂತ ಕರೆದು, ಸಿದ್ಧಿಧಾತ್ರಿ ನವಮಿ ತಿಥಿಯೊಂದು ಆಡಳಿತ ಮಾಡ್ತಕ್ಕಂಥದ್ದು, ಕೊನೆಯ ಒಂದು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಕೊನೆಯ ಆರಾಧನೆ ದುರ್ಗಾ ಆರಾಧನೆಯಲ್ಲಿ ಕೊನೆಯ ರಾತ್ರಿ ಕೇತು ಆಡಳಿತ ಮಾಡ್ತಕ್ಕಂಥದ್ದು ಸಿದ್ಧಿದಾತ್ರಿ. ಆ ತಾಯಿ ನವಿಲು ಹಸಿರು ಬಣ್ಣವನ್ನು, ನವಿಲು ಹಸಿರು ಅಂತ ಕರಿತೀವಿ, ಆ ಗ್ರೀನ್ ಬಣ್ಣವನ್ನು, ನವಿಲು ಗ್ರೀನ್ ಬಣ್ಣವನ್ನು ಪೀಕಾಕ್ ಗ್ರೀನ್ ಅಂತ ಕರಿತೀವಿ. ಆ ಬಣ್ಣವನ್ನು ಹೊತ್ತು ತರ್ತಕ್ಕಂಥ ತಾಯಿ 9ನೇ ದಿನ ಕೇತುವಿನ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಕೇತುವಿಂದ ಜಾತಕದಲ್ಲಿ ಸಮಸ್ಯೆ ಇದೆ ಎಂದಾಗ ಓಂ ದೇವಿ ಸಿದ್ಧಿದಾತ್ರಾಯೈ ನಮಃ, ಓಂ ದೇವಿ ಸಿದ್ಧಿದಾತ್ರಾಯೈ ನಮಃ. ಖಂಡಿತ ನೋಡಿ, ಪ್ರತಿಯೊಂದರಲ್ಲೂ ಕೂಡ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಆ ವಿಶೇಷತೆಯನ್ನು ನಾವು ಸರಳವಾಗಿ ಆರಾಧನೆಯನ್ನು ಮಾಡಿದಾಗ ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ನ್ಯೂನ್ಯತೆ ಇದ್ದೇ ಇರ್ತಕ್ಕಂಥದ್ದಿರುತ್ತೆ. ನಮಗೆ ನಾನು ಹಾಗಾಗಲೇ ಈ ಹಿಂದೆ ಹೇಳಿದಾಗೆ ಏನೇ ಸಮಸ್ಯೆಗಳಿತ್ತು, ನಾವು ಕೆಲವೊಂದು ಮಾಡಲಿಕ್ಕಾಗಿಲ್ಲ, ನಾವು ಆರಾಧನೆಯನ್ನು ಮಾಡಲ್ಲ, ಅಟ್ಲೀಸ್ಟ್ ದುರ್ಗಾದೇವತೆಯ ತತ್ವ ಇರ್ತಕ್ಕಂಥ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಈ ಮಂತ್ರವನ್ನು ಬೆಳಗ್ಗೆ 6ರಿಂದ 8 ಹೇಳ್ತಕ್ಕಂಥ ಕೆಲಸ ಮಾಡಿ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ನವಗ್ರಹಗಳ ಸಮಸ್ಯೆ ಇರ್ತಕ್ಕಂಥವ್ರು ಎಲ್ಲರಿಗೂ ಸಹಿತವಾಗಿ ಶುಭವನ್ನು ಕೋರುತ್ತೆ. ಆ ತಾಯಿ ದುರ್ಗಾ ದೇವತೆ, ನವಗ್ರಹ ಆಡಳಿತ ಮಾಡ್ತಕ್ಕಂಥ ದೇವತೆ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಫಲವನ್ನು ಕೊಡಲಿ. ಎಲ್ಲರಿಗೂ ಕೂಡ ಶರವನ್ನವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು.